ಹಾಯ್ ಎಲ್ಲರಿಗೂ ನಮಸ್ಕಾರ, parisa volgsಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಹುಚ್ಚೆಳ್ಳು ಹಾಕಿ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇದನ್ನು ನಾನೇ ಟ್ರೈ ಮಾಡಿರೋದು, ನೋಡೋಣ ಹೇಗೆ ಬರ್ಬೋದು ಅಂತ. ಬನ್ನಿ, ನಿಮಗೂ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕಪ್ಪ ಅಂತಂದರೆ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಎರಡು ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ, ಎರಡು ಈರುಳ್ಳಿ, ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಮತ್ತು ಇದು ಚಿಕನ್ ಫ್ರೈ ಮಸಾಲ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸು, ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಇನ್ನರ್ಧ ಒಗ್ಗರಣೆಗೆ ಹಾಕೊಳ್ಳೋಣ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಕಾಳು ಮೆಣಸು ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಅಯ್ಯೋ.
ನಮ್ಮನೆ ಗ್ಯಾಸ್ಟ್ರಿಕ್ ಅಂತ ಅಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಮ್ಮಿ ಮಾಡಿದ್ದೀನಿ, ಕಾಳು ಮೆಣಸು ಜಾಸ್ತಿ ಮಾಡಿದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ನೀವು ಅದನ್ನು ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ನಾನು ಎಕ್ಸ್ಟ್ರಾ ಗರಂ ಮಸಾಲ ಯಾವುದೂ ಉಪಯೋಗಿಸ್ತಾ ಇಲ್ಲ, ಗರಂ ಮಸಾಲ ಪೌಡರು ಉಪಯೋಗಿಸ್ತಾ ಇಲ್ಲ, ಚಕ್ಕೆ ಲವಂಗ ಇದೇನು ಉಪಯೋಗಿಸ್ತಾ ಇಲ್ಲ. ಯಾಕಂದರೆ ಚಿಕನ್ ಮಸಾಲ ಅದು ತೊಗೊಂಡಿರೋದ್ರಿಂದ ಅದರಲ್ಲೇ ಎಲ್ಲ ಆ್ಯಡಾಗಿರುತ್ತೆ. ಮತ್ತು ಒಂದು ಪಾತ್ರೆ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನಾವು ಅರ್ಧ ಈರುಳ್ಳಿ ರುಬ್ಬಕ್ಕೆ ಹಾಕ್ಕೊಂಡಿರ್ತೀವಿ, ಇನ್ನು ಅರ್ಧ ಈರುಳ್ಳಿ ಇಟ್ಟಿರ್ತೀವಲ್ಲ ಅದನ್ನು ಫ್ರೈಗೆ ಹಾಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಿ ಸಾಕು, ಒಂದು ಅರ್ಧ ಫ್ರೈ ಆಯಿತು. ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದು ಫುಲ್ಲು ಹಾಕ್ಕೊಳ್ಳೋಣ. ಅದು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಕಾಳುಮೆಣಸು ಎಲ್ಲ ತುಂಬ ತರಿ ತರಿಯಾಗಿದ್ದರೆ ಬಾಯಿ ಬಾಯಿಗೆ ಸಿಗುತ್ತೆ. ಸ್ವಲ್ಪ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಎಲ್ಲ ಫೈನ್ ಪೇಸ್ಟ್ ಆದ್ರೇ ಚೆನ್ನಾಗಿರುತ್ತೆ. ನಾವು ನೀರು ಆ್ಯಡ್ ಮಾಡಿರ್ತೀವಲ್ಲ, ಆ ನೀರು ಫುಲ್ಲು ಅದರಲ್ಲೇ ಇಂಗಬೇಕು. ಆ ಥರ ಚೆನ್ನಾಗಿ ಹುರಿಬೇಕು.
ಚಿಕನ್
ಹಸಿ ಸ್ಮೆಲ್ಲೆಲ್ಲ ಹೋಗಿ ನೀರೆಲ್ಲ ಫುಲ್ಲು ಡ್ರೈ ಆದಮೇಲೆ ಚಿಕನ್ ಹಾಕಬೇಕು.
ಚಿಕನ್ ಹಾಕಬಾರ. ಚಿಕನ್ ಹಾಕಬಾರ.
ಈ ಥರ ಫುಲ್ಲು ನಾವು ಹುರಿತಾ ಹುರಿತಾನೆ ನೀರೆಲ್ಲ ಫುಲ್ಲು ಡ್ರೈ ಆದಮೇಲೆ ಚಿಕನ್ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ.
ಚಿಕನ್ ಹಾಕಬಾರ. ಹಾಕಬಾರ ಚಿಕನ್. ಹಾಕಬಾರ, ಹಾಕಬಾರ. ಬೇಡ ಬೇಡ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ನೀರು ಸೇರಿಸಬಾರ್ದು. ಅದು ಚೆನ್ನಾಗಿ ಚಿಕನಲ್ಲಿರೋ ನೀರು ಕೂಡ ಬಿಟ್ಟು ಫುಲ್ಲು ನೀರು ಡ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇದರೆಲ್ಲ ಬೆಂದೋಗ್ಬಿಟ್ಟಿರುತ್ತೆ. ಬೆಂದರೂ ಪರವಾಗಿಲ್ಲ, ನೀರು ಹಾಕೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ. ಪೇಸ್ಟ್ದು ಚಿಕನಲ್ಲಿ ಬಿಟ್ಟಿರೋ ನೀರು ಎಲ್ಲ ಈ ಥರ ಡ್ರೈ ಆಗಿದೆ. ಈ ಟೈಮಲ್ಲಿ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ನಾವು ಚಿಕನ್ ಫ್ರೈ ಮಸಾಲ ಇಟ್ಕೊಂಡಿದ್ವಲ್ಲ, ನಾನು ತೇಜು ತೊಗೊಂಡಿದ್ದೆ, ಒಂದು ಮೂರು ಸ್ಪೂನು ಇದೆ, ಅದು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಚಿಕನ್ ಮುಳುಗೋಷ್ಟು ನೀರು ಹಾಕ್ತಾಯಿದ್ದೀನಿ. ನಾನು ಗ್ರೇವಿ ಅನ್ನಕ್ಕೋಸ್ಕರ ಮಾಡ್ತಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಚಪಾತಿಗಾಗಲಿ ಅಥವಾ ಹಾಗೆ ತಿಂತೀವಿ ಅನ್ನೋರು ಸ್ವಲ್ಪ ನೀರು ಕಮ್ಮಿನೇ ಹಾಕ್ಕೊಳ್ಳಿ. ಚಿಕನ್ ಆಲ್ರೆಡಿ ಬೆಂದಿರೋದ್ರಿಂದ ನೀರೇನು ಅಷ್ಟೊಂದು ಅವಶ್ಯಕತೆ ಇರಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬೇಯೋಕೆ ಇಟ್ಬಿಡೋಣ. ಅದು ಎಣ್ಣೆ ಬಿಡಬೇಕು ಸುತ್ತ ಚಿಕನ್ ಬೆಂದು, ಆವಾಗ ಚಿಕನ್ ನೀಟಾಗಿ ಬೆಂದಿದೆ ಅಂತ ಅರ್ಥ. ಮುಚ್ಚಿಟ್ಬಿಡೋಣ. ಮತ್ತು ಈ ಚಿಕನ್ ಫ್ರೈಗೆ ನಾನು ಉಪಯೋಗಿಸ್ತಿರೋ ಹುಚ್ಚೆಳ್ಳು ಹುಚ್ಚೆಳ್ಳು ನೋಡಿ ಈ ಥರ ಇರುತ್ತೆ. ಇದನ್ನು ನಾನು ಡ್ರೈನೇ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ. ತುಂಬ ಬಿಸಿ ಮಾಡ್ಕೋಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಪುಡಿ ಮಾಡಿ ಇಟ್ಕೊಂಡಿರೋದ್ರಿಂದ ನೀರು ಹಾಕಿಲ್ಲ, ಹಂಗೆ ಡ್ರೈ ಪೌಡ್ರು ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ನೀವೇನಾದರೂ ಅವಾಗ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತೀವಿ ಅಂತಂದರೆ ಒಂದು ನಾಲ್ಕೈದು ಸ್ಪೂನ್ ಹುಚ್ಚೆಳ್ಳು ಸ್ವಲ್ಪ ನೀರು ಹಾಕ್ಕೊಂಡು ಜಾರಲ್ಲಿ ಚೆನ್ನಾಗಿ ರುಬ್ಕೊಳ್ಳಿ. ನೋಡಿ, ಈ ಥರ ಇರುತ್ತೆ. ಯಾರಾದರೂ ಹುಚ್ಚೆಳ್ಳು ನೋಡಿಲ್ಲ ಅಂತಂದರೆ ನೋಡಿ, ನಾನು ಈ ಥರ ಡ್ರೈ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿ ಒಂದು ಎರಡು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಚಿಕನ್ ಬೇಯೋವರೆಗೂ ನೆನ್ಕೊಂಡ್ರೆ ಸಾಕು. ಆವಾಗೆಲ್ಲ ನಮ್ಮ ಅಜ್ಜಿಯವರು ಊರಲ್ಲಿ ನಾಟಿ ಕೋಳಿ ಸಾರು ಮಾಡಬೇಕಾದ್ರೆ ಕಂಪಲ್ಸರಿ ಹುಚ್ಚೆಳ್ಳು ಹಾಲು ಹಾಕೋರು. ಟೇಸ್ಟ್ ಮಾತ್ರ ಸೂಪರಾಗಿರ್ತಿತ್ತು. ಅದಕ್ಕೆ ನಾನು ಒಂದ್ಸರಿ ಟ್ರೈ ಮಾಡಿ ನೋಡೋಣ ಹೇಗಿರುತ್ತೆ ಅಂತ ಮಾಡಿದೆ. ಟೇಸ್ಟ್ ಮಾತ್ರ ಎಕ್ಸಲೆಂಟ್, ಹೇಳೋಕ್ಕಾಗಲ್ಲ, ಅಷ್ಟು ಸೂಪರಾಗಿ ಬಂದಿತ್ತು. ನೋಡಿ, ಈ ಥರ ಸ್ವಲ್ಪ ವೈಟ್ ಬಟ್ಟೆ ತಗೊಳ್ಳಿ, ಸ್ವಲ್ಪ ತೆಳುವಾಗಿರೋದು. ಈ ಥರ ನಾವು ನೆನೆಸಿಟ್ಟಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಹಿಂಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದೆರಡು ಸರಿ ಹಾಕ್ಕೊಳ್ಳಿ ನೀರು, ಒಂದೇ ಸರಿಗೆ ಬರಲ್ಲ. ಒಂದೆರಡು ಸರಿ ಹಾಕ್ಕೊಂಡು ಚೆನ್ನಾಗಿ ಹಿಂಡಿ ತೆಗೆದಾಗ ಅದರ ಹಾಲೆಲ್ಲ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಹಿಂಡ್ಕೋಬೇಕು. ಇಷ್ಟು ಹಾಲು ಸಿಕ್ಕಿದೆ ನನಗೆ, ಅಷ್ಟು ಒಂದು ಮೂರು ನಾಲ್ಕು ಸ್ಪೂನ್ ಪುಡಿಗೆ ಸಾಕಾಗುತ್ತೆ, ತುಂಬ ಜಾಸ್ತಿನೂ ಬೇಡ. ಚಿಕನ್ನು ಫುಲ್ಲು ನೈಂಟಿ ಪರ್ಸೆಂಟ್ ಎಲ್ಲ ರೆಡಿ ಆಯಿತು ಅನ್ನೋ ಟೈಮಿಗೆ ಹಾಕ್ಕೋಬೇಕು ನಾವು. ಸ್ವಲ್ಪ ಕೈಯಾಡಿ ನಾವೇನು ತೆಗೆದಿಟ್ಕೊಂಡಿದ್ವಿ ಹುಚ್ಚೆಳ್ಳು ಹಾಲು, ಅದನ್ನು ಹಾಕೊಳ್ಳೋಣ ಇವಾಗ. ಇದು ಹಾಕಿದ್ಮೇಲೆ ಏನು ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದು ಎರಡು ನಿಮಿಷ ಸ್ವಲ್ಪ. ಅದು ಹಾಕಿದ ತಕ್ಷಣ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಗ್ರೇವಿ, ಸಾಕು. ಅವಾಗ ಆಫ್ ಮಾಡೋಣ. ಹುಚ್ಚೆಳ್ಳು ಹೆಲ್ತಿಗಂತೂ ತುಂಬ ಒಳ್ಳೆಯದು. ಅದರಲ್ಲೂ ಹುಚ್ಚೆಳ್ಳೆಣ್ಣೆ ಹಾಕ್ಕೊಂಡು ಊಟ ಮಾಡೋಕ್ಕಂತೂ ಸಖತ್ತಾಗಿರುತ್ತೆ. ಆ ಟೇಸ್ಟ್ಗೆ ಸಾಂಬಾರೇ ಬೇಡ, ಬರೀ ಹುಚ್ಚೆಳ್ಳೆಣ್ಣೆ ಸ್ವಲ್ಪ ಸಾಲ್ಟ್ ಹಾಕೊಂಬಿಟ್ರೆ ಸಖತ್ತಾಗಿರುತ್ತೆ ತಿನ್ನೋಕ್ಕಂತೂ. ಮತ್ತು ಹುಚ್ಚೆಳ್ಳಿನ ಚಟ್ನಿ ರೊಟ್ಟಿ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದೆಲ್ಲ ಆವಾಗ ಮಾಡ್ತಿದ್ವಿ, ಇವಾಗ ಮಕ್ಕಳು ಅದು ಕರ್ರಗಿದೆ ಬೇಡ ಅಂತ ಅಂತಾರೆ. ಹಾಕೋರು ಫುಲ್ಲು ರುಬ್ಬಿಟ್ಟು ಹಾಗೆ ಹುಚ್ಚೆಳ್ಳು ಸಮೇತನೂ ಹಾಕ್ಬೋದು. ಈ ಮಕ್ಕಳು ತಿನ್ನಲ್ವಲ್ಲ ಅನ್ನೋದಕ್ಕೋಸ್ಕರ ಅದನ್ನು ಹಾಲನ್ನ ಮಾತ್ರ ತೆಗೆದೇ ಹಾಕ್ತಾಯಿದ್ದೀನಿ. ಫೈನಲಿ ಚಿಕನ್ ಫ್ರೈ ರೆಡಿ ಆಯಿತು. ಸ್ಟವ್ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಟ್ಬಿಟ್ರೆ, ನಾನು ನಿಂಬೆಹಣ್ಣು ಸೇರಿಸಿಲ್ಲ. ಸ್ಟವ್ ಆಫ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಅದು ಸ್ವಲ್ಪ ಕೂಲ್ ಆಗಲಿ, ಆಮೇಲೆ ನಿಂಬೆಹಣ್ಣು ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ಆದರೆ ಸಾಕು, ತುಂಬ ಬಿಸಿದ್ದಾಗ ಹಾಕೋಕ್ಕೆ ಹೋಗ್ಬೇಡಿ. ಆಗಿದೆ ಇವಾಗ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಬಾಯಲ್ಲಿ ನೀರು ಬರ್ತಿದೆ. ಇವಾಗ ನಾನು ಒಂದು ನಿಂಬೆಹಣ್ಣು ಫುಲ್ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಟೇಸ್ಟ್ ಹೆಂಗಿತ್ತು ಅಂದರೆ ನಾಟಿ ಕೋಳಿ ಸಾಂಬಾರಲ್ಲಿ ಊಟ ಮಾಡ್ತಿರೋ ಥರನೇ ಫೀಲ್ ಆಗ್ತಿತ್ತು. ನಾನು ಅನ್ನಕ್ಕೆ ಗ್ರೇವಿ ಮಾಡಿರೋದ್ರಿಂದ ಅನ್ನಕ್ಕೆ ಸೇಮ್ ನಾಟಿ ಕೋಳಿ ಸಾಂಬಾರೇ ಸಖತ್ತಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಅಂದರೆ ನಾವು ಯಾ ಚೆನ್ನಾಗಿರೋದು ತಿಂದಾಗ ಕೊನೇಲಿ ಬೆಳ್ಳು ಬಿಡಲ್ಲ, ಹಂಗೆ ಚಿಪ್ಕೊಂತೀವಲ್ಲ, ಅಷ್ಟು ಸಖತ್ತಾಗಿತ್ತು ಟೇಸ್ಟ್ ಅಂತನೂ. ನಾವು ಮನೇಲಿ ಯಾವಾಗಲೂ ಒಂದೇ ಥರ ಚಿಕನ್ ಫ್ರೈ, ಚಿಕನ್ ಗ್ರೇವಿ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಒಂದೇ ಥರ ಟೇಸ್ಟ್ನ ಯಾಕೆ ತಿನ್ನಬೇಕು, ಸ್ವಲ್ಪ ಏನಾದರೂ ಚೇಂಜಸ್ ಮಾಡೋಣ, ನಮಗೆ ಗೊತ್ತಿರೋದು ಅಲ್ವಾ? ಏನಂತೀರಾ ನೀವು? ಆಮೇಲೆ ಈ ಹಳೆ ಕಾಲದ ಅಜ್ಜಿದಿದ್ದು ಸೀಕ್ರೆಟ್ ರೆಸಿಪೀಸ್ ಅಂತೂ ಟೇಸ್ಟ್ ಕಮ್ಮಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅದಿನ್ನೂ ಎಕ್ಸಲೆಂಟಾಗಿರುತ್ತೆ. ಫೈನಲಿ ಹುಚ್ಚೆಳ್ಳು ಚಿಕನ್ ಫ್ರೈ ರೆಡಿ ಆಯಿತು. ಮತ್ತು ಇನ್ನೊಂದು ಡಿಫ್ರೆಂಟಾಗಿರೋ ರೆಸಿಪಿ ಜೊತೆ ಬರ್ತೀನಿ. Thank you.